Hi hello friends, welcome back to my channel. ನಾನು ರೋಜಾ. ಫಸ್ಟು ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ವರಮಹಾಲಕ್ಷ್ಮಿ ಹಬ್ಬ ಅಂದರೆ ವಿಶೇಷವಾಗಿ ಹೆಣ್ಮಕ್ಳಿಗೆ ತುಂಬ ಇಷ್ಟ ಆಗುವಂತಹ ಹಬ್ಬ. ನಾವು ಫಸ್ಟು ಹಬ್ಬ ಅಂತ ಬಂದರೆ ಶಾಪಿಂಗು ಫಸ್ಟು ನಾವು ಶುರು ಮಾಡೋ ಅಂಥದ್ದು. ನಾವೇನಂದರೆ ಒಂದು ಹಬ್ಬ ಒಂದು 15 ಡೇಸ್ ಅಂತ ಶಾಪಿಂಗ್ ಶುರು ಮಾಡಿದ್ರೆ ನಾವು ಕರೆಕ್ಟಾಗಿ ಏನು ಅಂದ್ಕೊಂಡಿರ್ತೀವಿ, ಏನು ತೊಗೋಬೇಕು ಅಂದ್ಕೊಂಡಿರ್ತೀವಿ, ಅದನ್ನ ಕರೆಕ್ಟಾಗಿ ನಾವು ತೊಗೊಳಕ್ಕಾಗುತ್ತೆ. ನಾವು ಹಬ್ಬ ಒಂದು 3-4 ದಿನ ಇದೆ, ಆವಾಗ ನಾವು ಶಾಪಿಂಗ್ ಮಾಡ್ಕೊಳ್ಳೋಣ ಅಂತ ಹೇಳಿದ್ರೆ ನಿಜವಾಗ್ಲೂ ನೀಟಾಗಿ ನಾವು ಶಾಪಿಂಗ್ ಮಾಡೋಕ್ಕಾಗಲ್ಲ. ಏನಕ್ಕೆ ಅಂತ ಹೇಳಿದ್ರೆ, ಶಾಪಿಂಗ್ ಮಾಡೋದು 3 ದಿನ ಅಂತ ಹೋದರೆ ರಶ್ ಇರುತ್ತೆ, ಫುಲ್ ಸಿಟಿ ರಶ್ ಇರುತ್ತೆ. ಹಾಗೆ ರೇಟು ಕೂಡ ಒಂದು ಸ್ವಲ್ಪ ಜಾಸ್ತಿನೇ ಇರುತ್ತೆ. ಹೇಗೂ ತಗೋತಾರೆ ಅಂತ ಹೇಳಿ ರೇಟ್ ಜಾಸ್ತಿ ಮಾಡಿರ್ತಾರೆ. ನಾನು ಆವಾಗಲೇ ತೋರಿಸ್ದಂಥ ಅಂಗಡಿ ಬಂದು ಹಿತ್ತಾಳೆ ಸಾಮಾನುಗಳಿರುತ್ತಲ್ಲ ಆ ಅಂಗಡಿ ನಾನು ಹಾಗೆ ನಾನು ಇದನ್ನ ಒಂದು 15 ದಿನ ಅಂತಲೇ ಹೋಗಿ ತೊಗೊಂಡು ಬಂದಿದ್ದು. ಏನಂದರೆ ಲಕ್ಷ್ಮಿ ಮುಂದೆ ಇಡೋದಕ್ಕೆ ನನಗೆ ತುಂಬ ಇಷ್ಟ ಈ ಥರ ಆನೆಗಳು, ಹಿತ್ತಾಳೆ ಐಟಮ್ಸ್ ಆಗಿರ್ಬೋದು. ಇದೇ ರೀತಿ ಒಂದು ಮಾರ್ಬಲಲ್ಲಿರೋಂಥ ಆನೆಗಳನ್ನ ಸುಧಾ ನೋಡಿದೆ. ಅದಕ್ಕೆ ಗೋಲ್ಡ್ ಸ್ಪ್ರೇ ಮಾಡಿರ್ತಾರೆ, 24 ಕ್ಯಾರೆಟ್ ಗೋಲ್ಡ್ ಸ್ಪ್ರೇ ಮಾಡಿರ್ತಾರೆ. ಅದು ಸುಧಾ ಯಾವ್ಯಾವ ಸೈಜದು ಒಂದೊಂದು ರೇಟ್ ಇತ್ತು. ಅದಕ್ಕಾಗಿ ಹಿತ್ತಾಳೆದನ್ನೇ ತೊಗೊಳ್ಳೋಣ, ವರ್ತಿದು ಅಂತ ಹೇಳಿ ನಾನು ಹಿತ್ತಾಳೆ ಆನೆಗಳನ್ನೇ ತೊಗೊಂಡೆ. ಇದು ಆ್ಯಂಟಿಕ್ ಡಿಸೈನಲ್ಲಿದೆ, ತುಂಬ ಚೆನ್ನಾಗಿದೆ. ಇದನ್ನು ನನಗೆ 8.5 ಹೇಳಿದ್ರು 6 ಕೆ ಜಿಗೆ. 6 ಕೆ ಜಿಗೆ ಬಾರ್ಗಿನ್ ಮಾಡಿ ನಾನು ಒಂದು ಸ್ವಲ್ಪ ಕಮ್ಮಿ ಮಾಡಿಸ್ಕೊಂಡೆ. ಹಾಗೆ ನಾನು ವರಮಹಾಲಕ್ಷ್ಮಿ ಹಬ್ಬ ಅಂತ ಶುರು ಮಾಡಿದ ಮೊದಲನೇ ಕೆಲಸ ಇದೆ, ಗೋಧಿನ ನೆನೆ ಹಾಕಿ ಗೋಧಿ ಹುಲ್ಲನ್ನ ಗ್ರೋತ್ ಮಾಡೋದು. ಇದನ್ನು ಒಂದು 8 ದಿನ ಅಂತ ಮಾಡಿದ್ರೆ ಇಷ್ಟು ಚೆನ್ನಾಗಿ ಬರುತ್ತೆ. ಇಲ್ಲ ಸ್ವಲ್ಪ ಮೀಡಿಯಮ್ ಸೈಜ್ ಸಾಕು ಅಂತ ಹೇಳಿದ್ರೆ ಸೋಮವಾರ ಇದನ್ನು ನಾನು ಮಣ್ಣಲ್ಲಿ ಚೆಲ್ಲಿದ್ದು, ಆವಾಗ ನೀಟಾಗಿ ಮೀಡಿಯಮ್ ಸೈಜಲ್ಲಿ ಬಂತು. ಇವಾಗ ಏನು ಕ್ಲಿಪ್ಪಿಂಗ್ ತೋರಿಸ್ತಾ ಇದ್ದೀನಿ, ಇದು ನಾನು ಶಾಪಿಂಗ್ ಮುಗಿಸ್ಕೊಂಡು ಬರ್ಬೇಕಾದ್ರೆ ಅರಸು ರೋಡಲ್ಲಿ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಅಂದರೆ ಮಾರ್ಕೆಟ್ ಸೈಡೆಲ್ಲ ತುಂಬ ರಶ್ ಇದೆ, ಅದಕ್ಕಾಗಿ ನಾನು ಒಂದು ಸ್ವಲ್ಪ ಈ ಕಡೆ ಬಂದಾಗ ಸ್ವಲ್ಪ ಪರವಾಗಿಲ್ಲ. ಈ ಕಡೆ ಎಲ್ಲ ಟ್ರಾಫಿಕ್ ಎಲ್ಲ ಕಮ್ಮಿ ಇರುತ್ತೆ, ಆ ಕಡೆ ಎಲ್ಲ ದೊಡ್ಡ ಮಾರ್ಕೆಟ್ ಹತ್ರ ಎಲ್ಲ ಹೋದರೆ ತುಂಬ ಜಾಸ್ತಿ ಕ್ರೌಡ್ ಇದೆ. ಏನಂದರೆ ಶಾಪಿಂಗ್ನ ನಾವು ಒಂದು 3-4 ದಿನ ಅಂತ ಹೂವು ಎಲ್ಲ ತಂದು ಇಟ್ಕೊಳ್ಳೋಕ್ಕಾಗಲ್ಲ. ನಾನು ಬುಧವಾರ ಶಾಪಿಂಗ್ ಹೋದಾಗ ಸ್ವಲ್ಪ ಹಣ್ಣುಗಳನ್ನ ಯಾವು ಕೆಡಲ್ಲ ಆ ಥರ ಹಣ್ಣುಗಳನ್ನೆಲ್ಲ ತೊಗೊಂಡು ಬಂದಿದ್ದೆ. ಪೈನಾಪಲ್ಲು, ಬಾಳೆಹಣ್ಣು, ಹೀಗೆ ಮೋಸಂಬಿ ಹಣ್ಣು, ಇನ್ನೂ ಸುಮಾರು ಹಣ್ಣುಗಳನ್ನ ನಾನು ಬುಧವಾರನೇ ತೊಗೊಂಡ್ಬಂದಿದ್ದೆ. ಹೂಗಳು ಮಾತ್ರ ನಾನು ಯಾವುದೂ ತೊಗೊಂಡಿರಲಿಲ್ಲ.
ಸಾಮಂತಿಗೆ ಹೂ, ಕಲರ್ ಸಾಮಂತಿಗೆ ಬರುತ್ತಲ್ಲ ಪರ್ಪಲ್ ಕಲರ್ದು, ಅದೊಂದು ತೊಗೊಂಡಿದ್ದೆ. ಇನ್ಯಾವುದೂ ಸುಧಾ ತೊಗೊಂಡಿರಲಿಲ್ಲ. ಹಾಗೆ ನಾನು ಸಂಜೆ ಬಂದ ಮೇಲೆ ಎಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೇನು ಐಟಮ್ಸ್ ಬೇಕು ಮೇಲೆ ಎತ್ತಿಟ್ಟಿರ್ತೀನಿ, ಅದನ್ನೆಲ್ಲ ಕೆಳಗಡೆ ತೊಗೊಂಡು ನಾಳೆಗೆ ತೊಳೆಯೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ತೊಗೊಂಡೆ. ಗುರುವಾರ ಎಲ್ಲ ಪೂರ್ತಿ ಬೆಳಗ್ಗೆಯಿಂದ ಸುಮಾರು ಒಂದು 3-4 ಗಂಟೆ ತನಕ ದೇವ್ರ ಸಾಮಾನು ತೊಳೆಯೋದು, ಅದಕ್ಕೆ ರೆಡಿ ಮಾಡೋದೇ ಆಯಿತು. ಅದಾದಮೇಲೆ ಮತ್ತೆ ನಾನು ಮಾರ್ಕೆಟ್ಗೆ ಹೋಗಿದ್ದಂಥದ್ದು. ನೋಡ್ಬೋದು, ಈಚೆಗಡೆ ಸ್ವಲ್ಪ ಪರವಾಗಿಲ್ಲ, ಕ್ರೌಡು ಕಮ್ಮಿ ಇದೆ. ಒಳಗಡೆ ಮಾರ್ಕೆಟ್ ಒಳಗಡೆ ಹೋಗ್ತೀವಿ ಅಂತ ಹೇಳಿದ್ರೆ ಅಬ್ಬಾ ದೇವರೇ, ತುಂಬ ರಶ್ ಇದೆ. ಹೇಗೆ ಅಂದರೆ ತಳ್ಕೊಂಡೇ ಹೋಗ್ಬಿಡ್ತಾರೆ, ಮತ್ತೆ ಆ ಕಡೆಯಿಂದ ಹಂಗೆ ತಳ್ಕೊಂಡು ಬರ್ತಾರೆ. ಒಂದು ಸ್ವಲ್ಪ ಗುರುವಾರ ಪರವಾಗಿರಲಿಲ್ಲ, ಬುಧವಾರ ಏನೋಗಿದೆ ಅವಾಗಂತೂ ಫುಲ್ಲು ರಶ್ ಇದೆ, ತುಂಬ ಕ್ರೌಡಿತ್ತು. ಎಲ್ಲ ಗುರುವಾರ ಕ್ರೌಡಾಗುತ್ತೆ ಅಂತ ಹೇಳಿ ಬುಧವಾರ ಹೋಗಿರ್ತಾರೆ. ಬುಧವಾರ ಸ್ವಲ್ಪ ಕ್ರೌಡ್ ಇರಲ್ಲ ಅಂತ ಅಂದ್ಕೊಂಡು ಅವತ್ತು ಹೋಗಿದರೆ ಗುರುವಾರ ಕ್ರೌಡ್ ಇರುತ್ತೆ. ಆ ಥರ ಅದೆಲ್ಲ ತೊಗೊಂಡಾದಮೇಲೆ ಹಣ್ಣುಗಳೆಲ್ಲ ಒಂದು ಟಬ್ಬಲ್ಲಿ ಹಾಕಿಟ್ಟಿದ್ದೀನಿ. ಹಾಗೆ ನನಗೆ ಮೇನ್ ಕೆಲಸ ಅಂತ ಹೇಳಿದ್ರೆ ಹೂ ಕಟ್ಟೋದು ಮತ್ತು ಹೂವನ್ನ ಜೋಡಿಸೋದು ತುಂಬ ಟೈಮ್ ಹಿಡಿಯೋವಂಥ ಕೆಲಸ. ಅದಕ್ಕಾಗಿ ನಮ್ಮ ಅಣ್ಣನ ಹೆಂಡ್ತಿ ಬಂದಿದ್ದರು, ಅವರೆಲ್ಲ ಒಂದು ಸ್ವಲ್ಪ ಹೂವೆಲ್ಲ ಜೋಡಿಸ್ಕೊಟ್ರು. ಅಕ್ಕನೂ ಇದ್ದರು, ಅವರು ಹೆಲ್ಪ್ ಮಾಡಿದ್ರು. ಅದೆಲ್ಲ ಹೂ ಕೆಲಸ ಎಲ್ಲ ಮುಗ್ದಾದಮೇಲೆ ಅವರೆಲ್ಲ ಮನೆಗೆ ಹೊರಟಾದಮೇಲೆ ನಾನು ಫಸ್ಟು ಸೀರೆನ ರೆಡಿ ಮಾಡಿ ಇಟ್ಕೊಬಿಡೋಣ ಅಂತ ಹೇಳಿ ಸೀರೆ ಎಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದೇ ಮೇನ್ ಪಾಯಿಂಟು ಕೆಲಸ ಹಿಡಿಯೋ ಅಂಥದ್ದು. ನೀಟಾಗೆಲ್ಲ ಜೋಡಿಸಿ ನೆರಿಗೆ ಹಿಡಿದು ಪಿನ್ ಹಾಕಿ ಹಾಗೆ ಕ್ಲಿಪ್ಸ್ಗಳೆಲ್ಲ ಹಾಕಿ ಎತ್ತಿಟ್ಕೊಬಿಟ್ಟೆ. ಏನೇನು ಐಟಮ್ಸ್ ಬೇಕು ಅದನ್ನೆಲ್ಲ ನಾವು ರೆಡಿ ಇಟ್ಕೊಂಡ್ರೇ ಆ ಟೈಮಲ್ಲಿ ನಾವು ಅಂಗಡಿಗಳು ಓಪನ್ ಇರೋಲ್ಲ ನಾವು ತೊಗೊಂಡು ಬರೋದಕ್ಕೆ. ಫಸ್ಟೇ ಈ ಕೆಲಸಗಳನ್ನೆಲ್ಲ ನೀಟಾಗಿ ಏನೇನು ಬೇಕು ಅದನ್ನೆಲ್ಲ ಜೋಡಿಸಿಟ್ಕೊಂಡ್ರೆ ಈಸಿ ಆಗುತ್ತೆ ಕೆಲಸ ಮಾಡೋದಕ್ಕೆ. ಪ್ರತಿಯೊಂದು ವಸ್ತುನೂ ಒಂದು ಆ ಟೈಮಲ್ಲಿ ಒಂದು ಬಟ್ಟೆ ಪಿನ್ ಇಲ್ಲ ಅಂದರೂ ತುಂಬ ಕಷ್ಟ ಆಗುತ್ತೆ, ಹಾಗೆ ಥ್ರೆಡ್ ಇಲ್ಲ ಅಂದರೂ ಕಷ್ಟ ಆಗುತ್ತೆ. ಈ ಟೇಪ್ಗಳು, ಸೆಲ್ಲೋ ಟೇಪ್ಗಳು ಬರುತ್ತಲ್ಲ ಅದು ಇರಬೇಕು, ಗುಂಡು ಪಿನ್ ಇರಬೇಕು. ಹಾಗೆ ಈ ಕೆಲಸ ಎಲ್ಲ ಮುಗಿಸೋಕೆ ಸುಮಾರು ಟೈಮ್ ತಗೋತು. ಎಷ್ಟೊತ್ತಿಗೆ ಈ ಕೆಲಸ ಎಲ್ಲ ಮುಗೀತು ಅಂತ ಹೇಳಿದ್ರೆ ಎಲ್ಲ ನಾನು ನೀಟಾಗಿ ಅಕ್ಕಪಕ್ಕ ಎಲ್ಲ ಜೋಡಿಸಿಟ್ಕೊಂಡಿದ್ದೆ. ನನಗೆ ಕೈಗೆ ಪಟ್ ಪಟ್ ಅಂತ ಎಲ್ಲ ಐಟಮ್ಸ್ಗಳು ನನಗೆ ಏನು ಬೇಕು ಅನಿಸುತ್ತೆ ಅದೆಲ್ಲ ನನ್ನ ಕೈಗೆ ಸಿಗೋ ರೀತಿ. ಆಲ್ಮೋಸ್ಟು ಒಂದಿಷ್ಟು ಕೆಲಸ ಮುಗಿಸೋಷ್ಟರಲ್ಲಿ 12:30 ಆಗಿತ್ತು. ನನ್ನ ಐಡಿಯಾ ಇದ್ದಿದ್ದು ಬೇಗ ಕೆಲಸ ಮುಗಿಸಿ ಸ್ವಲ್ಪ ಒಂದು 2 ಅವರ್ಸ್ 1 ಅವರ್ ಆದರೂ ಅಟ್ಲೀಸ್ಟ್ ಮಲಗಿದ್ದು ಎದ್ದೇಳೋಣ, ಫ್ರೆಶ್ಶಾಗಿ ಕೆಲಸ ಮಾಡೋಣ ಅಂದ್ಕೊಂಡಿದ್ದೆ. ಬಟ್ ಏನಾಯಿತು ಅಂದರೆ ಟೈಮ್ಗಳು ಹೋಗಿದೆ ಗೊತ್ತಾಗಲಿಲ್ಲ. ಅದ್ರ ಜೊತೆ ನನ್ನ ಮಗ ತುಂಬ ಹೆಲ್ಪ್ ಮಾಡ್ದ. ಯಾವ ರೀತಿ ಅಂತ ಹೇಳಿದ್ರೆ ಒಂದು ಇಬ್ಬರು ಜೊತೇಲಿದ್ದು ಮಾಡುವಂಥ ಕೆಲಸಗಳನ್ನ ನನ್ನ ಮಗ ನನಗೆ ಜೊತೇಲಿ ನಿಂತ್ಕೊಂಡು ಎಲ್ಲ ಹೆಲ್ಪ್ ಮಾಡ್ತಾನೆ, ಖುಷಿಯಾಗುತ್ತೆ. ಹಾಗೆ ನಾನು ಬ್ಯಾಕ್ಗ್ರೌಂಡು ಏನು ಡೆಕೋರೇಷನ್ ಇದೆ ಅದನ್ನ ಬಾಳೆ ಎಲೆಯಲ್ಲಿ ಮಾಡೋಣ ಅಂತ ಡಿಸೈಡ್ ಮಾಡಿದೆ. ಈ ರೀತಿ ಫಸ್ಟ್ ಟೈಮ್ ನಾನೇ ಈ ರೀತಿ ಡೆಕೋರೇಷನ್ ಮಾಡ್ತಿರೋದ್ರಿಂದ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು, ಚೆನ್ನಾಗಿ ಬಂತು ಅಂತ. ಅದೆಲ್ಲ ನನ್ನ ಮಗ ವೀಡಿಯೋ ಮಾಡ್ಕೋತಿದ್ದ. ಇನ್ನೂ ಎಲ್ಲ ಕೆಲಸ ಮುಗಿಸೋಷ್ಟರಲ್ಲಿ ನಾವು ಫುಲ್ಲು ಇಡೀ ನೈಟು ಸುಧಾ ಮಲಗಲಿಲ್ಲ. ಹಾಗೆ ಬೆಳಿಗ್ಗೆ ಬೇಗ ಒಂದು 6:30 ಅಷ್ಟರಲ್ಲಿ ನಂದೆಲ್ಲ ಪೂಜೆ ಎಲ್ಲ ಮುಗಿಸಿದೆ. ದೇವ್ರ ಮನೆಯೆಲ್ಲ ಈ ರೀತಿ ನಾನು ರೆಡಿ ಮಾಡ್ಕೊಂಡಿದ್ದೆ. ಹೊರಗಡೆನೂ ಅಷ್ಟೇ ಎಲ್ಲ ಯಾವ್ಯಾವ ಫೋಟೋಗೆಲ್ಲ ಹೂವು ಹಾಕಬೇಕು ಅದೆಲ್ಲ ಪ್ರತಿಯೊಂದೂ ನೀಟಾಗಿ ಮುಗಿಸ್ಕೊಂಡು ನಾನೇನು ಒಂದು 4:30 5 ಗಂಟೆ ಅಂತ ಅರ್ಜೆಂಟ್ ಮಾಡ್ಕೊಳ್ಳಿಲ್ಲ. ಒಂದು ಹಾಫ್ ಆನ್ ಅವರ್ ಲೇಟ್ ಆದರೂ ಕರೆಕ್ಟಾಗಿ ಎಲ್ಲ ಫಿನಿಷ್ ಮಾಡಿಕೊಂಡು ಕೆಲಸಗಳನ್ನ ನೀಟಾಗಿ ಪೂಜೆ ಮಾಡೋಣ ಅಂತ ಡಿಸೈಡ್ ಮಾಡಿ ಪೂಜೆಗೆಲ್ಲ ಜೋಡಿಸ್ಕೊಡ್ತಾ ಇದ್ದೆ. ಹಾಗೆ ದೇವ್ರ ಮುಂದೆ ಇಡೋದಕ್ಕೆ ನೈವೇದ್ಯಕ್ಕೆ ಅಂತ ರವೆ ಉಂಡೆ ಮಾಡ್ಕೊಂಡಿದ್ದೆ. ಹಾಗೆ ಬೆಳಗ್ಗೆ ನನಗೆ ಏನೂ ಸುಧಾ ಪುಳಿಯೋಗರೆ ಆಗಲಿ ಕೋಸಂಬರಿ ಆಗಲಿ ಬೆಳಿಗ್ಗೆ ಮಾಡೋದಕ್ಕೆ ನಂಗೆ ಟೈಮ್ ಸಾಕಾಗ್ದಿರೋ ಕಾರಣ ಬೆಳಿಗ್ಗೆ ಒಂದು ಲೋಟ ಹಸಿ ಹಾಲಿಟ್ಟು ನೈವೇದ್ಯ ಮಾಡಿ ಪೂಜೆನ ಮುಗಿಸ್ದೆ. ಹಾಗೆ ಸಂಜೆಗೆ ಪುಳಿಯೋಗರೆ ಆಗಿರ್ಬೋದು, ಮನೇಲಿ ಅಡುಗೆ ಮಾಡೋದು, ಮಾಮೂಲಿ ಹಬ್ಬದ ಅಡುಗೆ ಮಾಡಿ ಪಾಯಸ ಎಲ್ಲ ಮಾಡಿ ಅನ್ನ ಸಾಂಬಾರು ಪಲ್ಯ ಎಲ್ಲ ಮಾಡಿ, ಹಾಗೆ ಸಂಜೆ ನೈವೇದ್ಯಕ್ಕೆ ಪುಳಿಯೋಗರೆ ಆಗಿರ್ಬೋದು, ಹಾಗೆ ಕೋಸಂಬರಿ ಆಗಿರ್ಬೋದು ಎಲ್ಲ ಮಾಡ್ಕೊಂಡ್ವಿ. ಸಂಜೆಗೆ ಅಮ್ಮ ಸುಧಾ ಬಂದರು, ಆವಾಗ ಅಮ್ಮ ಸ್ವಲ್ಪ ಹೆಲ್ಪ್ ಮಾಡಿದ್ರು, ಹಾಗೆ ಅಕ್ಕನೂ ಸುಧಾ ಹೆಲ್ಪ್ ಮಾಡಿದ್ರು. ನೋಡ್ಬೋದು ನೀವು ನಮ್ಮನೆ ವರಮಹಾಲಕ್ಷ್ಮಿ ಈ ರೀತಿ ನಾನು ರೆಡಿ ಮಾಡಿರೋ ಅಂಥದ್ದು. ಒಂದೊಂದು ಕೆಲಸನೂ ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಒಂದೊಂದು ಕೆಲಸನೂ ಹಾಗೆ ಮಾಡ್ತಾಯಿದ್ರೆ ಮಾಡ್ತಾಯಿದ್ರೆ ಒಂದೊಂದಾಗಿ ಒಂದೊಂದಾಗಿ ಮತ್ತೆ ಕೆಲಸಗಳು ಬರ್ತಾನೇ ಇರುತ್ತೆ. ಎಷ್ಟು ನಾವು ಒಂದು ಫುಲ್ ಆಫ್ ನೈಟ್ ಕೆಲಸ ಮಾಡಿದ್ರೂ ಇನ್ನೂ ಒಂದೊಂದು ಸಣ್ಣ ಪುಟ್ಟ ಕೆಲಸಗಳಿರುತ್ತೆ. ಹಾಗೆ ಈ ಟೈಮಲ್ಲಿ ನಾವು ಮಾಡುವಂಥ ಕೆಲವೊಂದು ಇಡುವಂಥ ವಸ್ತುಗಳು ಮಿಸ್ ಆಗೋ ಚಾನ್ಸಸ್ ಇರುತ್ತೆ. ಏನಕ್ಕೆ ಅಂದರೆ ನಮಗೆ ಅದು ಜೋಡಿಸ್ಕೊಂಡಿಲ್ಲ ಇದು ಜೋಡಿಸ್ಕೊಂಡಿಲ್ಲ ಅನ್ನೋ ಗಾಬರೀಲಿ ಒಂದೊಂದು ಮಿಸ್ ಮಾಡಿಬಿಟ್ಟಿರ್ತೀವಿ. ಈ ಬೇರೆ ಟೈಮಲ್ಲೆಲ್ಲ ಎಷ್ಟು ಟೈಮ್ ಇರುತ್ತೆ, ಬಟ್ ಇಂಥ ಪೂಜೆ ಟೈಮಲ್ಲಿ ಎಷ್ಟು ಟೈಮ್ ಇದ್ದರೂ ಸಾಲಲ್ಲ, ಎಷ್ಟು ಬೇಗ ಟೈಮ್ ಹೋಗುತ್ತೆ ಅಂತಲೂ ಗೊತ್ತಾಗಲ್ಲ. ಇದೆಲ್ಲ ಮುಗಿಸಿ ನಾನು ಪೂಜೆ ಎಲ್ಲ ಮಾಡಿ ದೀಪ ಎಲ್ಲ ಹಚ್ಚಿ ಪೂಜೆ ಮುಗಿಸ್ಕೊಂಡೆ. ಅದಾದಮೇಲೆ ನಮ್ಮ ಕೈಲಿ ಎಷ್ಟಾಗುತ್ತೋ ಎಷ್ಟು ಸಾಧ್ಯನೋ ಅಷ್ಟರ ಮಟ್ಟಿಗೆ ಮಾಡ್ಕೋಬೇಕು. ತುಂಬ ಹೆವಿಯಾಗಿ ರಿಸ್ಕ್ ತೊಗೊಂಡು ಮಾಡೋದಕ್ಕಿಂತ ಆರಾಮಾಗಿ ಎಷ್ಟಾಗುತ್ತೆ ಅಷ್ಟು ಮಾಡ್ಬೋದು. ಆ ರೀತಿ ಯಾರಾದರೂ ಹೆಲ್ಪ್ಗಿದ್ದರೆ ಏನು ಬೇಕಾದರೂ ಕೆಲಸ ಮಾಡ್ಬೋದು. ನಾವು ಒಬ್ಬೊಬ್ಬರೇ ಇಬ್ಬಿಬ್ಬರೇ ಮಾಡ್ತೀವಿ ಅಂತ ಹೇಳಿದ್ರೆ ನಮಗೆ ಎಷ್ಟು ಸಾಧ್ಯನೋ ಅಷ್ಟು ಸುಲಭವಾಗಿ ಪೂಜೆ ಮಾಡ್ಕೋಬೋದು ಆರಾಮಾಗಿ.
ಹಾಗೆ ಈ ಕೆಲಸಗಳೆಲ್ಲ ಮುಗಿಸಿ ಮತ್ತು ಸಂಜೆಗೆ ಅರಿಶಿನ ಕುಂಕುಮಕ್ಕೆ ಬೇಕಾದವ್ರಿಗೆಲ್ಲ ಹೇಳ್ಕೊಂಡು, ಹಾಗೆ ನಮಗೆ ಹೇಳಿರೋರ ಮನೆಗಳಿಗೆಲ್ಲ ಹೋಗಿ ನಾವು ಅರಿಶಿನ ಕುಂಕುಮ ತಗೊಂಡು ಬರೋ ಅಂಥದ್ದು. ಇದರಲ್ಲಿ ಏನೋ ಒಂಥರ ಖುಷಿ, ಅವ್ರ ಮನೇಲಿ ಯಾವ ರೀತಿ ಕೂರಿಸಿರ್ತಾರೆ, ಅವ್ರಿಗೆ ನಮ್ಮ ಮನೆಗಳಲ್ಲಿ ಯಾವ ರೀತಿ ಕೂರಿಸಿರ್ತೀವಿ ಅನ್ನೋ ನೋಡೋಣ ಅನ್ನೋ ಖುಷಿ ಇರುತ್ತೆ. ಹಾಗೆ ಈ ರೀತಿ ವರಮಹಾಲಕ್ಷ್ಮಿ ಹಬ್ಬನ ಮಾಡಿ ಮುಗಿಸಿದ್ವಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿರುತ್ತೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದನ್ನು ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೀಗೆ ಸಪೋರ್ಟ್ ಮಾಡಿ. Thank you.